Hey everyone, welcome back to another video. Guys, ಇವತ್ತು ನಾನು ನೀವು ನಿಮ್ಮ ಚಾನೆಲ್ ಮಾನಿಟೈಸ್ ಆಗುವುದಕ್ಕಿಂತ ಮೊದಲು, ಅಂದರೆ ನೀವೇ ಹಾಕಿದ ವಿಡಿಯೋ ನಿಮ್ಮ ಅದೇ ಸೇಮ್ ಇಮೇಲ್ I I ಡಿಯಿಂದ ನೋಡಬಹುದಾ ಅಂತ ಹೇಳಿ ಒಂದು ಅಪ್ಡೇಷನ್ ಕೊಡ್ತಾ ಇದ್ದೇನೆ. ಎಲ್ಲರೂ ಕೊನೆ ತನಕ ಸ್ಕಿಪ್ ಮಾಡದೆ ನನ್ನ ವಿಡಿಯೋನ ನೋಡಿ ಮತ್ತು ಒಂದು ಲೈಕ್ ಮಾಡಿ ಸಪೋರ್ಟ್ ಮಾಡಲಿಕ್ಕೆ ಮರಿಬೇಡಿ. ಅಂದರೆ ನಿಮ್ಮ ವಿಡಿಯೋನ ನೀವೇ ನೋಡ್ತೀರಾ, ಹಾಗಾದರೆ ಅದರಿಂದ ಏನಾದರೂ ನಷ್ಟ ಉಂಟಾ ಅಂತ ಹೇಳಿ, ಅಂದರೆ ತುಂಬ ಜನರು ವಾಚಿಂಗ್ ಅವರ್ ಕಂಪ್ಲೀಟ್ ಆಗಲಿಲ್ಲ ಅಂತ ಹೇಳಿ ತಾವೇ ಅಪ್ಲೋಡ್ ಮಾಡಿದಂತಹ ವಿಡಿಯೋನ ತಾವೇ ನೋಡ್ತಾ ಇರ್ತಾರೆ, ಸ್ವತಃ ಅವರೇ ನೋಡ್ತಾರೆ. ಅಂದರೆ ವಾಚಿಂಗ್ ಅವರ್ ಇನ್ಕ್ರೀಸ್ ಮಾಡುವ ಒಂದು ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಇದರಿಂದ ಲಾಭನಾ ಅಥವಾ ನಷ್ಟನಾ ಅಂತ ಹೇಳಿ. ಯಾಕೆಂತ ಹೇಳಿದರೆ, ನಾವು ಹಾಕಿದ ವಿಡಿಯೋನ ನಾವು ಒಮ್ಮೆ ನೋಡಬಹುದು ಅಂತ ಹೇಳಿದರೆ, ಅಪ್ಲೋಡ್ ಆದ ನಂತರ ಹೇಗೆ ಇದೆ ಅಂತೇಳಿ ಒಮ್ಮೆ ನೋಡ್ಬೋದು. ಬಟ್ ಪದೇ ಪದೇ ನಾವು ಹಾಕಿದ ವಿಡಿಯೋನ ಮಾನಿಟೈಸ್ ಆಗೋದಕ್ಕಿಂತ ಮೊದಲು ನೋಡಿದರೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಬಟ್ ಯಾವುದೇ ಕಾರಣಕ್ಕೂ ವಾಚ್ ಅವರ್ ಆ್ಯಡ್ ಆಗುವುದಿಲ್ಲ. ಬೇಕು ಅಂತ ಹೇಳಿದರೆ ನಿಮ್ಮ ಮೊಬೈಲಲ್ಲಿ ಜಿಮೇಲ್ ಅಂದರೆ ಇಮೇಲ್ ಅಡ್ರೆಸ್ ಚೇಂಜ್ ಇದ್ದರೆ ಒಂದು ಅಕೌಂಟಿಂದ ಚೇಂಜ್ ಮಾಡಿ ನೀವು ಇನ್ನೊಂದು ಅಕೌಂಟಿಂದ ನೋಡಬಹುದು. ಅಂದರೆ ಒಂದೇ ಮೊಬೈಲಲ್ಲಿ ನೀವು ಚೇಂಜಸ್ ಮಾಡಿ ಜಿಮೇಲ್ ಅಡ್ರೆಸ್ ಚೇಂಜ್ ಮಾಡಲಿಕ್ಕೆ ಆಪ್ಷನ್ ಉಂಟು. ಸ್ವಿಚ್ ಅಕೌಂಟಿಗೆ ಹೋದರೆ ಯೂಟ್ಯೂಬಲ್ಲಿ ಅಲ್ಲಿ ಸ್ವಿಚ್ ಅಕೌಂಟಲ್ಲಿ ಆ್ಯಡ್ ಮಾಡಿ ನೀವು ಅದರಲ್ಲಿ ವಾಚ್ ಮಾಡ್ಬೋದು. ಬಟ್ ನಿಮ್ಮ ನೀವು ಯಾವುದರಿಂದ ಅಪ್ಲೋಡ್ ಮಾಡ್ತೀರೋ ಅದೇ ಇಮೇಲ್ ಅಡ್ರೆಸ್ಸಿಂದ ನಿಮಗೆ ನಿಮ್ಮ ಅದೇ ಐ ಡಿಯಿಂದ ನೋಡಿದರೆ ಯಾವುದೇ ಪ್ರಯೋಜನ ಇಲ್ಲ. ಇದು ಮಾನಿಟೈಸಿಗಿಂತ ಮೊದಲು ನೋಡಿದರೆ ಯಾವ ನಷ್ಟ ಕೂಡ ಇಲ್ಲ, ವಾಚ್ ಅವರ್ ಕೌಂಟ್ ಆಗೋದಿಲ್ಲ ಅಷ್ಟೇ. ಅಂದರೆ ಮಾನಿಟೈಸೇಷನ್ ರಿಜೆಕ್ಟ್ ಆಗುತ್ತಾ ಅಂತೇಳಿ ಕೆಲ ಕೆಲವರಿಗೆ ಕ್ವಶನ್ ಮಾರ್ಕ್ ಇದೆ. ಬಟ್ ನಿಮ್ಮ ಅಕೌಂಟಿಂದ ನೀವು ನೋಡಿದರೆ, ನೀವು ಹಾಕಿದ ವಿಡಿಯೋ ನೋಡಿದರೆ ಮಾನಿಟೈಸೇಷನ್ ರಿಜೆಕ್ಟ್ ಆಗೋದಿಲ್ಲ, ಮಾನಿಟೈಸೇಷನ್ ಆಗ್ತದೆ. ಬಟ್ ಆಫ್ಟರ್ ಮಾನಿಟೈಸೇಷನ್ ಆ ನಂತರ ನೀವು ನಿಮ್ಮ ಅಕೌಂಟಿಂದ ನಿಮ್ಮ ಯಾವ ಇಮೇಲ್ ಅಡ್ರೆಸ್ಸಿಂದ ನೀವು ಅಪ್ಲೋಡ್ ಮಾಡ್ತೀರೋ ಅದೇ ಮೇಲ್ ಅಡ್ರೆಸ್ಸಿಂದ ನೀವು ನೋಡಲಿಕ್ಕೆ ಹೋಗಬೇಡಿ. ನಿಮ್ಮ ಮಾನಿಟೈಸೇಷನನ್ನು ರಿಜೆಕ್ಟ್ ಮಾಡ್ತಾರೆ ಆನಂತರ. ಅಂದರೆ ಆ್ಯಡ್ಸೆನ್ಸ್ ಎಲ್ಲ ಇರುವಂಥದ್ದು ನೀವು ಹಾಕಿದಂಥ ವಿಡಿಯೋವನ್ನು ಆಫ್ಟರ್ ಮಾನಿಟೈಸೇಷನ್ ಪೀರಿಯಡಲ್ಲಿ ಅದು ಅಬ್ಸರ್ವ್ ಮಾಡ್ತಾ ಇರ್ತದೆ. ಸೊ ಅದಕ್ಕೋಸ್ಕರ ನೀವು ನಿಮ್ಮ ವಿಡಿಯೋವನ್ನು ಮಾನಿಟೈಸೇಷನ್ ಮಾಡಿದ ನಂತರ ಹಾಕಿದರೆ ಮಾನಿಟೈಸೇಷನ್ ರಿಜೆಕ್ಟ್ ಆಗ್ತದೆ.
ಮಾನಿಟೈಸೇಷನ್ ಮೊದಲು ಮಾಡಿದರೆ ಯಾವುದೇ ಪ್ರಾಬ್ಲಮ್ ಇಲ್ಲ, ಬಟ್ ಏನು ಅಂತ ಹೇಳಿದರೆ ವಾಚ್ ಅವರ್ ಕೌಂಟ್ ಆಗುವುದಿಲ್ಲ. ಅಂದರೆ ಒಂದು ದೊಡ್ಡ ಯೂಟ್ಯೂಬರ್ ಅವರು ಹಾಕಿದ ವಿಡಿಯೋನ ಅವರು, ಅಂದರೆ ಅವರಿಗೆ ಗೊತ್ತಿಲ್ಲ, ಬಟ್ ಅವರು ನೋಡ್ತಾಯಿದ್ರು. ಅಂದರೆ ವ್ಯೂಸ್ ಜಾಸ್ತಿ ಆಗಲಿ, ವಾಚಿಂಗ್ ಅವರ್ ಹೆಚ್ಚಾಗಲಿ, ರೆವಿನ್ಯೂ ಹೆಚ್ಚು ಸಿಗಲಿ ಅಂತ ಹೇಳಿ ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ನೋಡ್ತಾಯಿದ್ರು. ಬಟ್ ಅವರು ಯಾವ ದಿವಸ ಅಂದರೆ ಇವತ್ತು ನೋಡಿದರೆ ಮಾರನೇ ದಿನ ಅದು ಅವರದ್ದು ಮಾನಿಟೈಸೇಷನ್ ಆದ ಚಾನೆಲ್, ಬಟ್ ಅದು ಡಿಮಾನಿಟೈಸೇಷನ್ ಆಗಿತ್ತು. ಅಂದರೆ ರೀಸನ್ ಅಂತ ಹೇಳಿದರೆ ಅವರ ಮೊಬೈಲಲ್ಲಿ ಅವರ ವೀಡಿಯೋನ ಅವರೇ ನೋಡಿ ವಾಚ್ ಮಾಡಿರುವಂಥದ್ದು. ಸೊ ನೀವು ಹಾಗೆ ನಿಮಗೆ ಬೇಕು ಅಂತ ಹೇಳಿದರೆ ನಿಮ್ಮ ಮೊಬೈಲಿಂದ ನೋಡೋಕ್ಕೆ ಹೋಗಬೇಡಿ. ನಿಮ್ಮ ಫ್ಯಾಮಿಲೀಸ್ ಯಾರಾದರೂ, ನಿಮ್ಮ ಅಕ್ಕ ತಂಗಿಯರಿದ್ದರೆ, ಅಣ್ಣ ತಮ್ಮಂದಿರ, ಅಮ್ಮ ಅಪ್ಪ ಯಾರ ಆ ಮೊಬೈಲಿಂದ ನೀವು ನೋಡಿ ಚೆಕ್ ಮಾಡಿ. ಬಟ್ ನಿಮ್ಮ ಮೊಬೈಲಿಂದ ಯಾವುದೇ ರೀತಿಯಲ್ಲಿ ನೀವು ಚೆಕ್ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಸಹ ಒಂದು ಆಪ್ಷನ್ ಉಂಟು, ವೈ ಟಿ ಸ್ಟುಡಿಯೋಗೆ ಹೋಗಿ ಕೂಡ ನೀವು ಚೆಕ್ ಮಾಡ್ಬೋದು, ಎಷ್ಟು ವ್ಯೂಸ್ ಆಗಿದೆ ಅಥವಾ ಎಷ್ಟು ಲೈಕ್ಸ್ ಬಂದಿದೆ, ಅದೆಲ್ಲ ನೀವು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಎಲ್ಲ ಅದರಲ್ಲಿ ನೀವು ಚೆಕ್ ಮಾಡ್ಬೋದು. ಮತ್ತು ನೀವು ನಿಮ್ಮದೇ ಅಕೌಂಟಿಂದ ನೋಡಲಿಕ್ಕೆ ಹೋಗಬೇಡಿ. ಇದೆಲ್ಲ ಮಾನಿಟೈಸೇಷನ್ ಆದ ನಂತರ. ಮಾನಿಟೈಸೇಷನ್ ಆಗುವ ಮೊದಲು ನೋಡಿದರೆ ಯಾವುದು ಪ್ರಾಬ್ಲಮ್ ಇಲ್ಲ, ಬಟ್ ವಾಚ್ ಅವರ್ ಕೌಂಟ್ ಆಗೋದಿಲ್ಲ ಅಷ್ಟೇ. ನನ್ನ ವಿಡಿಯೋ ಎಲ್ಲ ಇಷ್ಟಪಟ್ಟಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ, ನಿಮಗೆ ಒಳ್ಳೆ ಮಾಹಿತಿ ಸಿಕ್ಕಿದೆ ಕೂಡ ಅಂದ್ಕೊಂಡಿದ್ದೇನೆ. ಇನ್ನು ನೆಕ್ಸ್ಟ್ ವಿಡಿಯೋ ತನಕ bye bye, thank you for watching.